ಸರಿ ಗಿಲ್ಲಿಗೆ.
ಅಣ್ಣ, ಬಿಗ್ ಬಾಸ್ ಅಲ್ಲಿ gilli nata ಗೆಲ್ಬೇಕು. ಅದರಲ್ಲಿ ಮತ್ತೆ ಇವನು ಯಾರವರು ರಕ್ಷಿತಾ ಹೋಗ್ಬಿಡ್ಬೇಕು ಫಸ್ಟ್.
ಯಾಕೆ ರಕ್ಷಿತಾ ಯಾಕೆ ಹೋಗ್ಬೇಕು?
ರಕ್ಷಿತಾ ಅವರೆಲ್ಲ ಅವಳು ಜಾಸ್ತಿ ಮಾತಾಡ್ತಾ ಇರ್ತಾಳಣ್ಣ ಯಾವಾಗ್ಲೂ, ಅವಳಿಂದಾನೇ ಜಾಸ್ತಿ.
ಅವಳಿಂದಾನೇ ಅಂತ ಹೋಗಿದ್ದು.
ಅವಳು ಬಿಗ್ ಬಾಸ್ ಅಲ್ಲಿ ಬಂದ್ಬಿಟ್ಲು, ವಾಪಸ್ ಹೋಗಿದ್ರು, ಕಳ್ಸಿದ್ರು, ಮತ್ತೆ ಕರ್ಕೊಂಡ್ಬಿಟ್ಬಿಟ್ಟು ಅದೇನೋ ಮಾಡಿಸ್ಲಪ್ಪ, ಅದೇನದು ಇರಿ ಒಂದ್ ಎಲ್ಲಾರನು ಮನೆಯಿಂದ ಆಚೆ ಕಳ್ಸ್ಬೇಕಂದ್ಲು.
ಏ ಅದೆಲ್ಲ
ಬಿಗ್ ಬಾಸ್ನೇ ಮುಚ್ಚಿಸ್ಬಿಟ್ಲು.
ಅದ್ ಹಂಗೆ ಆಗೋಯ್ತು. ಅದೇ
ಬಿಗ್ ಬಾಸ್ನೇ ಮುಚ್ಚಿಸ್ಬಿಟ್ಟು, ಬಿಗ್ ಬಾಸ್ ಮುಚ್ಚಿಸ್ಬಿಟ್ಟು ಆಮೇಲೆ ತಗ್ಸೋರೆ ಪಾಪ. ಆದ್ರೆ gilli nata ಗೆಲ್ಬೇಕು.
ಸುದೀಪ್ ಅವ್ರ ನಿರೂಪಣೆ ಯಾವ ರೀತಿ ಇದೆ?
ಚೆನ್ನಾಗಿದೆ.
ಏನಂತೀರ ಅದ್ರ ಬಗ್ಗೆ?
ಅದ್ರ ಬಗ್ಗೆ ಅವ್ರ ಬಗ್ಗೆ ಹೇಳಕ್ ಆಗಲ್ಲ, ಅವ್ರು ಯಾವತ್ತಿದ್ರು ದೇವ್ರಿದ್ದಂಗೆ. ಅವರೆಲ್ಲ ಎಲ್ಲಿರ್ಬೇಕಲ್ಲೇ ಇರ್ತಾರೆ.
ಇನ್ನು ಕಾಕ್ರೋಚ್ ಸುಧಿ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ಅವರು ಭಾರಿ ಬಿಡ್ರಿ, ಅವ್ರು ಸ್ವಲ್ಪ ರಿಯಾಕ್ಷನ್ ಜಾಸ್ತಿ ಮಾಡ್ಬೇಕಾಗಿತ್ತು ಅವ್ರದ್ದು. ಅವರು ಮೂವಿಲೆಲ್ಲ ವಿಲನ್ ಮಾಡ್ಬಿಟ್ಟು ಇಲ್ಲಿ ಡೀಸೆಂಟ್ ಆಗಿದ್ರೆ ಆಗುತ್ತಾ.
ನಿಮ್ ಫೇವ್ರೇಟ್ ಯಾರು?
ನನಗೆ ಗಿಲ್ಲಿ.
ಯಾಕೆ?
ಅವನು ಕಾಮಿಡಿ ಜಾಸ್ತಿ ಮಾಡ್ತಾ ಇರ್ತಾನೆ, ರಿಯಾಕ್ಷನ್ ಹಂಗೆ ಇರ್ತಾರೆ.
ಅಲ್ಲ, ಈಗ ಕಾಕ್ರೋಚ್ ಸುಧಿ ಅವ್ರು ನೀವ್ ಹೇಳ್ದಾಗೆ ಅವ್ರು ರಾಕ್ಷಸರು. ಆಕ್ಚುಲಿ ಜೋರಾಗಿ ಇದ್ ಮಾಡ್ಬೇಕಾಯ್ತು, ಅರ್ಬಟಿಸ್ಬೇಕಾಯ್ತು. ಎಲ್ಲ ಸ್ವಲ್ಪ ಕಡಿಮೆ ಆಯ್ತು ಅಂತ ಅನ್ಸುತ್ತೆ.
ಕಡಿಮೆ ಆಯ್ತು.
ಹಾ.
ಕಡಿಮೆ ಆಯ್ತು. ಮೂವಿಲಿ ಮಾತ್ರ ಟಗರುಲ್ ಮಾತ್ರ ಹಂಗೆಲ್ಲ ಮಾಡೋರೆ, ಮತ್ತೆ ಭೀಮಾ ಮೂವಿಲಿ ಹಂಗೆಲ್ಲ ಮಾಡ್ಬಿಟ್ಟು ಇವಾಗ ಹಿಂಗೆಲ್ಲ ಮಾಡ್ಬಿಟ್ರೆ ಯಾರು ನೋಡ್ತಾರೆ ಹೇಳ್ರಿ ಅಲ್ವಾ? ಅಷ್ಟೇ.
ಯಾರು ಆಚೆ ಹೋಗ್ಬೇಕು ಮನೆಯಿಂದ ಹೋದ್ರೆ?
ಫಸ್ಟ್ ರಕ್ಷಿತಾ ಹೋಗ್ಬಿಡ್ಬೇಕು.
ಯಾಕೆ?
ಅವರಿಂದಾನೇ, ಅದೇ ಹೇಳ್ತಿಲ್ವಾ, ಅವಳಿಂದಾನೇ ಜಾಸ್ತಿ ಎಲ್ಲ ಹಾಳಾಗೋಗ್ತೈತಿ. ರೀಸನು ಅದೇ ಹೇಳ್ತಿಲ್ವಾ, ಅವಳು ಮಾತಂದ್ಬಿಟ್ರೆ ಅವಳು ಎಲ್ಲಾರ್ಗು ಬೈತಾನೆ ಇರ್ತಾಳೆ, ಎಲ್ಲಾರು ಹೋಗ್ಬೇಕು ಆಚೆಗೆ, ನಾನು ಒಬ್ಳೇ ಇರ್ಬೇಕು. ಅವಳು ಒಬ್ಳೇ ಇದ್ರೆ ಏನಣ್ಣ ಮಾಡ್ತಾರೆ ಅಷ್ಟೇ. ಅವಳು ಒಬ್ಳೇ ಇದ್ದೆ ನಮ್ಮ ಮನೆ ಕಸ ಗುಡಿಸ್ಬೇಕಷ್ಟೇ.
ಈ ಸಾರಿ ಸೀಸನ್ 12 ಯಾರು ಗೆಲ್ಬೇಕು ನಿಮ್ಮ ಪ್ರಕಾರ?
gilli nata.
ಅವ್ರು ಬಿಟ್ರೆ?
ಅವ್ರು ಬಿಟ್ರೆ ಗಿಲ್ಲಿ ನಟನೇ ಗೆಲ್ಬೇಕಣ್ಣ. gilli nata ಬಿಟ್ರೆ ಇವನು ಟಗರಲ್ಲಿ ಇತ್ತು ಯಾರೋ ಸುಧೀರ್ ಅಷ್ಟೇ.
ಸುದಿ. ಮಲ್ಲಮ್ಮನ್ ಬಗ್ಗೆ ಏನಂತೀರಿ?
ಮಲ್ಲಮ್ಮ ಬಗ್ಗೆ ಅಷ್ಟ. ಹಾ.
ಬರ ಅಲ್ಲಿ ಬರ ಕೊಡ ಇವ್ರಿಗೆ ಮಾತಾಡ, ಮಲ್ಲಮ್ಮನ್ ಬಗ್ಗೆ ಮಾತಾಡ.
ಮಲ್ಲಮ್ಮ ಬಗ್ಗೆ ಹೇಳಂಗೆ ಇಲ್ಲ, ಅವರಂತೂ ಫುಲ್ ಪೀಸ್ ಆಗಿರ್ತಾರೆ. ಯಾರು ಏನೇ ಮಾಡ್ಕೊಳ್ಳಿ ಏನೇ ಬಿಟ್ಕೊಳ್ಳಿ, ನಾವ್ ಮಾತ್ರ ಇದ್ದಂಗೆ ಇರ್ತೀವಿ ಅಂತ ಡೈರೆಕ್ಟ್ ಮಾತು ಡೈರೆಕ್ಟ್, ಏನೇ ಇದ್ರು ಎಲ್ಲ ಫಿಕ್ಸೆಡ್ ಅವರು. ಅವ್ರಂಗೆ ಇವ್ರಂಗೆ ಅಂತ ಏನಿಲ್ಲ ಅವರು.
ಮತ್ತೆ ಅಶ್ವಿನಿ ಅವರು?
ಅಶ್ವಿನಿ ಅವರು ಇಲ್ಲ ಇಲ್ಲ, ಅವ್ರೇನ್ ಎಲ್ರು ಇರ್ಲಿ, ಆದ್ರೆ ಹೋಗ್ಬೇಕಾಗಿರೋ ರಕ್ಷಿತಾ ಮಾತ್ರ. ಎಲ್ರು ಗೆಲ್ಬೇಕು. Gilli nata first of all ಗೆಲ್ಬೇಕಷ್ಟೇ.
ಏನಂತ ಅಣ್ಣ?
ಹೇಳ, ಈ ಸಾರಿ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕಾ?
ಈ ಸಲ ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಗೆಲ್ಬೇಕು.
ಹ್ಮ್.
ಗಿಲ್ಲಿ ಅಂದ್ರೆ ಗಿಲ್ಲಿ ಹೊಸ್ದಾಗ್ ಆಡ್ತಾನೆ, ಹೊಸ್ದಾಗ್ ಸೈ ಕೊಡ್ತಾನೆ, ಅದಕ್ಕೆ ಗಿಲ್ಲಿ ಗೆಲ್ಬೇಕು ಈ ಸಲ.
ಯಾಕೆ? ಹಾ, ಆಮೇಲೆ ಇನ್ನೇನ್ ಮಾಡೋಣ?
ಆ?
ಇನ್ನೇನ್ ಮಾಡೋಣ ಗಿಲ್ಲಿ?
ಅಷ್ಟೇ.
ಯಾರ್?
ಅವ್ರ್ ಬಂದ್ರೆ ಕೇಕ್ ಕೊಯ್ಸ್ತೀವಿ. ಮಸ್ತು ಗಿಲ್ಲಿ ಗೆಲ್ಬೇಕಷ್ಟೇ. ಗಿಲ್ಲಿ ಮಾತ್ರ ಮಸ್ತು.
ಹ್ಮ್.
ಯಾಕೆ ಗಿಲ್ಲಿ ಯಾಕೆ ಗೆಲ್ಬೇಕು?
ಗಿಲ್ಲಿ ಅವ್ರು ಚೆನ್ನಾಗ್ ಆಡ್ತಾರೆ, ಅದಕ್ಕೆ ಗೆಲ್ಬೇಕು.
ಕಾವ್ಯನ್ ಜೊತೆ ಚೆನ್ನಾಗ್
ಕಾವ್ಯ ಕಾವ್ಯ ಜೊತೆ ಬಕೆಟ್ ಹಿಡಿತಾರ, ಅದಕ್ಕೆ ಗೆಲ್ಬೇಕು.
ಆಮೇಲೆ ಅದ್ ಬಿಟ್ರೆ ಇನ್ಯಾರ್ ಗೆಲ್ಬೇಕು?
ಚೆನ್ನಾಗ್ ಆಡ್ತಾರೆ, ಮಸ್ತಾಗ್ ಆಡ್ತಾರೆ.
ಆಮೇಲೆ ಇನ್ನೊಬ್ಳು ರಕ್ಷಿತಾ ಅಂದ್ಬಿಟ್ಟು ಬಂದಿದ್ದಾಳೆ ಗೊತ್ತಾ?
ಗೆಲ್ಲೇಬಾರ್ದು.
ಯಾಕೆ?
ಬೇಡ ಬೇಡ, ಗೆಲ್ಬಾರ್ದು.
ಆ ಕನ್ನಡ ಅಲ್ಪ ಸ್ವಲ್ಪ ಮಾತಾಡ್ತಾಳಲ್ಲ.
ಬೇಡ ಬೇಡ, ಅವರು ಗಿಲ್ಲಿ ಗೆಲ್ಬೇಕು ಅಂದ್ರೆ ಗಿಲ್ಲಿ ಗೆಲ್ಬೇಕಷ್ಟೇ.
ಆಮೇಲೆ ಇನ್ನೊಬ್ರು 100 ಕೋಟಿ ನಾಯಿ ಇದೆ ಅಂತ ಬಂದವರಲ್ಲ.
ಅವರು
ಫಸ್ಟ್ ಅವರೇ ಗೆಲ್ಬೇಕು.
ಗುಂಗುರು ಗುಂಗುರು ಕೂದ್ಲು ಅವರೊಬ್ರು ಗೆಲ್ಬೇಕು.
ಚಂದ್ರಪ್ರಭಾ.
ಆಫೀಸ್
ಈಗ 100 ಕೋಟಿ ನಾಯಿ ಇದೆಯಾ, ಅವ್ರ 100 ಕೋಟಿ ನಾಯಿ ಇದೆ ಅಂತ ಅವರಲ್ಲ, ನಿಜವಾಗ್ಲೂ ಇದೆಯಾ ಭೂಮಿ ಮೇಲೆ?
ಇರ್ಬೋದು.
ನಾನು ನೋಡ್ಕೊಂಡ್ ಬಂದಿದ್ದೀನಿ.
ತಲೆಗೆ ಹಾಕ್ತಿರ್ಬೋದು ಅವಯ್ಯ, ನಾವ್ ನೋಡಿಲ್ಲ ಅಷ್ಟೇ.
ಒಟ್ಟಲ್ಲಿ 20,000 ನಾಯಿನ 100 ಕೋಟಿ ಅಂತ ಹೇಳ್ತಿರ್ತಾರೆ.
ಓಕೆ, ಆಮೇಲೆ ಇನ್ನೊಬ್ರು ಇವರು ಸುದಿ, ಕಾಕ್ರೋಚ್ ಸುಧಿ.
ಅವ್ರೇನು ಬರೇ ಸುಮ್ನೆ ಬಿಲ್ಡಪ್ ಅಷ್ಟೇ, ಬಿಲ್ಡಪ್ ಅಷ್ಟೇ.
ಹಾ. ಏನ್ ಆಟ ಸರಿಯಾಗಿ ಆಡ್ತಲ್ವ ಅವರು?
ಆಟ ಎಲ್ಲ
ಎಲ್ಲಾರ್ಗು ಜೋಕರ್, ಬರೇ ಅವ್ರು ಜೋಕರ್.
ಬರೀ ತಲ್ಗ್ ಹಾಕ್ತಾರೆ. ನಾನೇ ಕೇಳಲಿ.
ಬರೇ ಜೋಕರ್ ತರ ಅಷ್ಟೇ.
ಯಾರೋ ಕಾಕ್ರೋಚ್ ಸುಧಿ ಯಾಕೆ ಸರಿಯಾಗಿ ಆಟ ಆಡ್ತಲ್ವ ಅವರು?
ಹಾ. ಆಡಕ್ಕೆ ಬರಲ್ಲ. ಹಾ, ಆಟ ಆಡಕ್ಕೆ ಬರಲ್ಲ.
ಹಾ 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 ಹಾ.
ಶುಂಠಿ ಕಾಫಿ ಕುಡಿತೀನಿ ನಮ್ಮ ಮನೇಲಿ.
ಆಮೇಲೆ ಇನ್ನೊಬ್ರು ಅಶ್ವಿನಿ ಗೌಡ ಅಂದ್ಬಿಟ್ಟು.
ಅವರು ಗೆಲ್ಬೇಕು ಬಿಡ್ರಿ.
ಹಾ?
ಅವ್ರು ಗೆಲ್ಬೇಕು.
ಯಾಕ್ರಿ?
ಯಾಕಂದ್ರೆ ಸುಮ್ನೆ.
ಹಾ.
ಇಲ್ಲಿಗೆ
ಅಲ್ಲ, ಅಶ್ವಿನಿ ಗೌಡ ತುಂಬಾ ಜಗಳ ಆಡ್ತಾರೆ, ತುಂಬಾ ಕೋಪಿಷ್ಟೆ ಅಂತಾರೆ ಎಲ್ರು.
ಜಾಸ್ತಿ ಕಬ್ಬು.
ಮಧ್ಯದಲ್ಲಿ ಬರಕ್ ಅಷ್ಟೇ ಅವರು. ಮಧ್ಯದಲ್ಲಿ ಮೂಗ್ ತುರಿಸ್ತಾರೆ, ಮೂಗ್ ತುರಿಸ್ತಾರೆ, ಇಲ್ಲ ಕಡ್ಡಿ ಇಕ್ತಾರೆ.
ಮುಚ್ಕೊಂಡ್ ಮುಚ್ಕೊಂಡ್.
ಮಾತಾಡೋ, ಮಾತಾಡೋ.
ನೀನ್ ಚೆನ್ನಾಗಿರು.
ನಂದೇನು ಇಲ್ಲ.
ಸರಿ, ಗಿಲ್ಲಿಗೆ.
ಬಿಗ್ ಬಾಸ್ ನೋಡ್ತಾ ಇದೀರಮ್ಮ?
ಹಾ.
ಯಾರು ಇಷ್ಟ ಆಗ್ತಾ ಇದಾರೆ ಬಿಗ್ ಬಾಸ್ ಅಲ್ಲೇ?
ಬಿಗ್ ಬಾಸ್ ಅಲ್ಲಿ ಮಾಳು ಮಾಳು.
ನೀವು ಹಂಗೆ ಇಟ್ಕೊಂಡ್ರಾಗಲ್ಲ, ಒಬ್ರು ಒಬ್ಬೊಬ್ರು ಮಾತಾಡ್ಬೇಕು, ಒಬ್ರು ಮಾತಾಡೋದ್ರಾಗಲ್ಲ. ಫಸ್ಟ್ ನೀನ್ ಮಾತಾಡ್ತೀಯಾ, ಆಮೇಲೆ ಅವ್ರು ಮಾತಾಡಿ, ಆಮೇಲೆ ಅವ್ರು ಮಾತಾಡ್ತಾರೆ. ಯಾರು ಇಷ್ಟ ಆಗ್ತಾರೆ ನಿನ್ಗೆ?
ಮಾಳು.
ಯಾಕೆ ಮಾಳು ಇಷ್ಟ ಆಗ್ತಾರೆ?
ಅವರು ಚೆನ್ನಾಗಿ ಆಟ ಆಡಿಸ್ತಾರೆ, ಚೆನ್ನಾಗಿ ಆಟ ಆಡ್ತಾರೆ, ಆಮೇಲೆ ಚೆನ್ನಾಗಿ ಸಾಂಗ್ ಹೇಳ್ತಾರೆ, ಆಮೇಲೆ ಚೆನ್ನಾಗಿ ಡ್ಯಾನ್ಸ್ ಹೇಳ್ತಾರೆ, ಆಮೇಲೆ ಬಿಗ್ ಬಾಸ್ ನಲ್ಲಿ ಬಂದರೆ ನಮ್ಗಂತೂ ತುಂಬಾ ಖುಷಿ ಆಯ್ತಿದೆ.
ಈ ಸಾರಿ ಯಾರು ಗೆಲ್ಬೇಕು ಅಂತೀರಾ?
ಮಾಲು ಮಾಲು ಮಾಳು ಮಾಳು.
ನೀವು ನಿಮ್ದು ಯಾವ ಊರು?
ರಾಯಚೂರು.
ರಾಯಚೂರು ಅವ್ರು. ಅದಕ್ಕೆ ಮಾಳು ಮಾಳು ಅಂತ ಇದ್ರಿ ಎಲ್ರು. ಮಲ್ಲಮ್ಮ, ಮಲ್ಲಮ್ಮನು ನಿಮ್ ಕಡೆ ಅವಳೆ ಅಲ್ವೇ?
ಸರ್.
ಮಲ್ಲಮ್ಮ ಗೆಲ್ಬಾರ್ದಾ?
ಸರ್, ಮಲ್ಲಮ್ಮನ ಗೆಲ್ಬೇಕು ಸರ್. ಎಲ್ಲಾರು ಗೆಲ್ಬೇಕು ಸರ್.
ಎಲ್ಲರೂ ಹೇಗೆ ಗೆಲ್ಲಕ್ಕಾಗುತ್ತೆ? ಯಾರು ಒಬ್ರು ಗೆಲ್ಬೇಕಲ್ಲ.
ಹೌದಣ್ಣ ಸರ್, ಮಾಳು ಸರ್, ಮಾಳುನೇ ಗೆಲ್ಬೇಕು.
ಮತ್ ಸುದೀಪ್ ಸರ್?
ಸರ್, ಅವರು ಆಪ್ಷನ್ಸ್ ಕೊಡ್ತಾರೆ ಸರ್ ಅವರೇ.
ಅಲ್ಲ, ಸುದೀಪ್ ಸರ್ ಏನ್ ಮಾಡ್ತಾರೆ ಬಿಗ್ ಬಾಸ್ ಅಲ್ಲಿ?
ಅವ್ರೆಲ್ಲರಿಗೂ ಇದ್ ಮಾಡ್ತಾರೆ ಸರ್.
ಏನು?
ಟಾಸ್ಕ್ ಕೊಡ್ತಾರೆ.
ಟಾಸ್ಕ್ ಕೊಡ್ತಾರಾ?
ಇನ್ನೊಬ್ಳು ಸಂಗೀತ ಅಂದ್ಬಿಟ್ಟು ಬಂತು, ರಕ್ಷಿತಾ ಅಂದ್ಬಿಟ್ಟು ಬಂದಿದ್ದಾರೆ. ಕನ್ನಡ ತಪ್ಪ ತಪ್ಪಾಗಿ ಮಾತಾಡ್ತಾರಲ್ಲ, ಏನ್ ಅನ್ಸುತ್ತೆ ಅವ್ರು ನೋಡಿದ್ರೆ?
ಹಾ. ಅವ್ರು ನೋಡಿದ್ರೆ ತುಂಬಾ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ.
ಆಮೇಲೆ ಇನ್ನೊಬ್ರು ಡಾಗ್ ಸತೀಶ್ ಅಂದ್ಬಿಟ್ಟು ಬಂದವ್ರೆ, 100 ಕೋಟಿ ನಾಯಿ ಇದೆ ಅಂತ ಅವ್ರ ಹತ್ರ. ಅವರೆಲ್ಲ ಗೊತ್ತಿಲ್ವಾ? ಓಕೆ, ಮತ್ತೆ
ಬಿಗ್ ಬಾಸ್ ಬಗ್ಗೆ ಕೇಳ್ತಾ ಇದ್ರು. ಬಿಗ್ ಬಾಸು ಈ ಸಲ ಈ ಸೀಸನ್ ಸ್ವಲ್ಪ ಅಂತ ಇದು ಬರ್ತಾ ಇಲ್ಲ. ಹಂಗಾಗಿ ಸ್ವಲ್ಪ ಕ್ಯಾಂಡಿಡೇಟ್ಗಳು ಅಷ್ಟು.
ನೀವು ನೋಡ್ತೀರಾ ಬಿಗ್ ಬಾಸ್?
ಬಿಗ್ ಬಾಸ್ ನೋಡ್ತೀವಿ, ಬಿಗ್ ಬಾಸ್ ನೋಡ್ತೀವಿ.
ಯಾರು ಇಷ್ಟ ನಿಮ್ಗೆ ಬಿಗ್ ಬಾಸ್ ಅಲ್ಲಿ? ನೀವು
ಬಿಗ್ ಬಾಸ್ ಅಲ್ಲಿ ಗಿಲ್ಲಿ ಮತ್ತೆ ಕಾವ್ಯ, ಇನ್ನೊಂದು ಮಂಗಳೂರು ಹುಡುಗಿ ಒಂದು ರಕ್ಷಿತಾ ಅವಳು ಪರ ಅಂದ್ರೆ ಭಾಷೆ ಸ್ವಲ್ಪ ಅವಳಿಗೆ ಮಾತಾಡೋ ಭಾಷೆ ಸ್ವಲ್ಪ ಇದಾಗ್ತಾ ಇದೆ, ಬಟ್ ಸ್ಟ್ರಾಂಗ್ ಇದೆ ಆ ಹುಡುಗಿ. ಬಟ್ ಗಿಲ್ಲಿ ಮತ್ತೆ ಕಾವ್ಯ ಅವರು ನಮಗೆ ಫೇವರೇಟು. ಸ್ವಲ್ಪ ಇನ್ನೂ ಈ ಸಲ
ಕಳೆದ ಸೀಸನ್ ಅಲ್ಲಿ ರಾಯಲ್ ಜಗದೀಶ್ ಅವರಿದ್ರು,
ಇದ್ರು. ಈ ಸಲ ಸ್ವಲ್ಪ ಕ್ಯಾಂಡಿಡೇಟ್ ಅಲ್ಲಿ ಸ್ವಲ್ಪ ವೀಕ್ ಅಂತ ಕಾಣ್ತಾ ಇದೆ, ಅಂತ ಇದು ಕಾಣ್ತಾ ಇಲ್ಲ, ಮನೋರಂಜನೆ ಕಾಣ್ತಾ ಇಲ್ಲ.
ಅಷ್ಟು ಮನರಂಜನೆ ಇಲ್ಲ.
ಹಾಗಾಗಿ ಸ್ವಲ್ಪ ಇನ್ನು ನೆಕ್ಸ್ಟ್
ಉತ್ತರ ಕರ್ನಾಟಕ ಭಾಗದಿಂದ ಒಂದಿಷ್ಟು ಜನ ಬಂದಿದ್ದಾರೆ.
ಓಕೆ, ಅದು ಗುಡ್. ಆ ಕಡೆ ಕೊಟ್ಟಿರೋರ್ಗೆ ನಮ್ಗೆ ಅಭಿನಂದನೆ.
ವಯಸ್ಸಾದ ಮಲ್ಲಮ್ಮ ಅಂತ.
ಮಲ್ಲಮ್ಮಗೆ ಕೊಟ್ಟಿರೋದು ಅಭಿನಂದನೆ. ಯಾಕಂದ್ರೆ ಹೊಸ ಹೊಸ ಇವ್ರಿಗೆ ಕೊಟ್ಕೊಂತ ಬರ್ಬೇಕು. ಯಾಕಂದ್ರೆ ಈ ಫಿಲಮ್ಮು ಈ ಅದು ಧಾರಾವಾಹಿ ಅಂಥವ್ರಿಗೆ ಕೊಡೋದ್ಕಿನ್ನ ಈ ಹೊರ ಇರೋರಿಗೆ, ಹಳ್ಳಿಗಳಲ್ಲಿರೋಂಥವ್ರಿಗೆ ಕೊಟ್ಕೊಂಬಂದ್ರೆ ಸ್ವಲ್ಪ ಅವ್ರಿಗೆ ಇವರು ಪ್ರೋತ್ಸಾಹ ಕೊಟ್ಟಂಗಾಗುತ್ತೆ. ಯಾಕಂದ್ರೆ ಈ ಸಿನಿಮಾಗಳಲ್ಲಿ ಇವ್ರಿಗಿನ್ನ ಈ ಸಲ ಒಂದು 3 ಚೇಂಜ್ ಮಾಡಿದ್ದಾರೆ, ಗುಡ್ಡು.
ಸರ್, ಇವಾಗ ನಿಮ್ ಪ್ರಕಾರ ಮತ್ತೆ ಬೇರೆ ಯಾರಿಗೆ ಕರ್ಕೋಬೇಕಾಗಿತ್ತು, ಇಂಥವ್ರನ್ನ ಬಿಟ್ಟಿದ್ದಾರೆ ಬಿಗ್ ಬಾಸ್ ಅಲ್ಲಿ ಅಂತ ಅಂದ್ರೆ?
ಬಿಗ್ ಬಾಸ್ ಅದು ನಮ್ಗೆ ಅಷ್ಟು ಇದಿಲ್ಲ.
ಅಂದ್ರೆ ಇವಾಗ ಮೆಕ್ಯಾನಿಕ್ ಬಂದ್ರು, ಮತ್ತೆ
ಎಲ್ಲ ಫೀಲ್ಡ್ ಇಂದಾನು ಬರ್ಬೇಕು ನಮ್ ಪ್ರಕಾರ. ಈ ಕಾರ್ಮಿಕ ಇದರಿಂದ, ಯಾಕೆಂದ್ರೆ ಈ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾರಲ್ವಾ, ಅಂಥವ್ರಿಗೆ ಕೊಟ್ರೆ ಇನ್ನೂ ಒಳ್ಳೇದು. ಯಾಕೆಂದ್ರೆ ಈ ಕಾರ್ಮಿಕರ ಬಗ್ಗೆ ಏನು ಅಂತ ಹೇಳ್ಬಿಟ್ಟು ಸ್ವಲ್ಪ ಗೊತ್ತಾಗುತ್ತೆ. ಎಲ್ಲರೂ ಆಲ್ಮೋಸ್ಟ್ ಬೆಂಗಳೂರಲ್ಲಿರೋರೆಲ್ಲ ಕಾರ್ಮಿಕರೇ ಜಾಸ್ತಿ ಇರೋದು ಅಂಥವ್ರು. ಮತ್ತು ಈ ಹಳ್ಳಿಗಳಿಂದ ಹೊಸ ಹೊಸ ಹೆಣ್ಮಕ್ಳು ಎಲ್ಲ ಇರ್ತಾರೆ. ಆಮೇಲೆ ಎಜುಕೇಟೆಡ್ ಫೆಲೋಗಳು ಕೆಲವರು ಇರ್ತಾರೆ, ಜಾಬ್ಗಳು ಸಿಕ್ಕಿರೋದಿಲ್ಲ ಅವ್ರಿಗೆ. ಅಂಥವ್ರಿಗೆ ಕೊಟ್ಟರೆ ಇನ್ನೂ ಉತ್ತಮ ಅಂತ ನನ್ನ ಅನಿಸಿಕೆ.
ಈ ಸರಿ ಯಾರು ಗೆಲ್ಬೋದು ಅನ್ಸುತ್ತಣ್ಣ ಬಿಗ್ ಬಾಸ್ ಅಲ್ಲಿ?
ನಾನು ಹೇಳ್ದಂಗೆ 3 ಜನ ನನ್ನ ಆಯ್ಕೆ. ಒಂದು ರಕ್ಷಿತಾ, ಅದು ಮಂಗಳೂರು ಒಂದು, ಗಿಲ್ಲಿ ಮತ್ತೆ ಕಾವ್ಯ, ಇಷ್ಟು ನಮ್ಮ ಅಭಿಪ್ರಾಯ.
ಈ ಗಿಲ್ಲಿ ಕಾವ್ಯ ಯಾಕಣ ಇಷ್ಟ ಆಗ್ತಾರೆ?
ಬಟ್ ಅವರು ಟ್ಯಾಲೆಂಟ್ ಇದ್ದಾರೆ ಸರ್, ಇಬ್ರು ಟ್ಯಾಲೆಂಟ್ ಇದ್ದಾರೆ.
ಅವರು ಅವ್ರ ಫೇಸ್ ಕಟ್ಟಲ್ಲೇ ನೋಡಿದ್ರೆ ಅವರು ಒಂದು ಅಟ್ರ ಇದು ಮಾಡೋ ಒಂದು ಇದಿದೆ ಅವ್ರಿಗೆ. ಬಟ್ ಗುಡ್, ಚೆನ್ನಾಗಿದ್ದಾರೆ, ಚೆನ್ನಾಗಿ ಇದು ಮಾಡ್ತಾ ಇದ್ದಾರೆ, ಪರ್ಫಾರ್ಮ್ ಚೆನ್ನಾಗಿ ಬರ್ತಾ ಇದೆ ಅವ್ರದ್ದು. ಮುಂದೆನೂ ಚೆನ್ನಾಗಿ ಬರ್ಬೋದು ಅಂತ ನಮ್ಮ ಅನಿಸಿಕೆ. ಬಟ್ ಒಬ್ಬೊಬ್ರು ಅಭಿಪ್ರಾಯ ಒಂದೊಂದು ತರ ಇರ್ತವೆ. ಅಷ್ಟು ಹೇಳ್ಬಲ್ಲೆ ನಾವು ಬಿಗ್ ಬಾಸ್ ಅವ್ರು ಇನ್ನೂ ಹೆಚ್ಚು ಸ್ವಲ್ಪ ಇನ್ನೂ ಒತ್ತು ಕೊಡಬೇಕು ಅಂತ ನಾವು ಬಿಗ್ ಬಾಸ್ನವ್ರನ್ನ ಇದು ಮಾಡ್ಕೊಂತೀವಿ.
ಸುದೀಪ್ ಸರ್.
ಸುದೀಪ್ ಬಿಡ್ರಿ, ಅವರು ನಾವೇನು ಹೇಳೋಂಗಿಲ್ಲ ಅವ್ರಿಗೆ. ಅವರು ವಾರ ವಾರನು ಅವರು ಬಂದ್ರೆ ಅವ್ರೇ ನೋಡಕ್ ಕೂತ್ಕೊಂಡ್ಬಿಡ್ತೀವಿ ನಾವು.
12ನೇ ಸೀಸನ್.
12ನೇ ಸೀಸನ್. ಬಟ್ ಬಹಳ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ ಬಿಡಿ.
12 ವರ್ಷದ ಪ್ರಯಾಣ.
ಇಲ್ಲಿ ಯಾವುದು ನಮ್ಮ ಹಿಂದಿ ಆಗ್ಬೋದು, ಬೇರೆ ಬೇರೆ ಇದ್ರಲ್ಲಿ ಹೋಲ್ಸ್ಕೊಂಡ್ರೆ ಸುದೀಪ್ is number 1 ನಮ್ಮ ರಾಷ್ಟ್ರದಲ್ಲಿ. ಸುದೀಪ್ ಅವರು ಬಹಳ ಚೆನ್ನಾಗಿ ಇದ್ ಮಾಡ್ತಾರೆ. ಬಟ್
ಯಾವ ರೀತಿ ಅನ್ಸುತ್ತೆ ನಿಮ್ಗೆ ಅವ್ರ ಮಾತುಗಳನ್ನ ಕೇಳಿದ್ರೆ?
ಒಳ್ಳೊಳ್ಳೆ ಇದನ್ನ ನಾವು ತಿಳ್ಕೊಬೋದು ಅವರಿಂದ, ಯಾವ ತರ ಇರಬೇಕು ಲೈಫ್, ಯಾವ ತರ ನಾವು ಅಚೀವ್ ಮಾಡಬೇಕು, ಅದ್ರ ಬಗ್ಗೆ ಎಲ್ಲ ಬಹಳ ಇದಾಗಿ ಹೇಳ್ತಾರೆ. ಅದರಿಂದ ಸುದೀಪ್ ಅವರು ನಮಗೆ ಬಹಳ ಇಷ್ಟ.